శ్రీ గురుభ్యో నమ హరి ఓం మతి ఆంజనేయమతిపాటలననం కమనీయ విగ్రహం భావయామి భావ్యామి నందనం ఎత్ర ఎత్ర రఘునాథ తత్ర తత్ర తమస్తకాంజలిం బాష్పవారి పరిపూర్ణలోచనం మారుతిం నమతరాక్షకం ఇందిన దివస హనుమతురథ ఎరస ఇప్ప దినాంక హిమూరు హెరడు ఎరడు సో ఇప్పవతిన దిశ ಹನುಮ ವೃತದ ಕಾರ್ಯಕ್ರಮ ಕನಕಪುರದ ಹೊಳೆಕಟ್ಟೆ ದೇವರ ದೇವಸ್ಥಾನದಲ್ಲಿ ಈ ರೀತಿಯಾಗಿ ಎಲ್ಲ ರೀತಿಯ ದೀಪಾಲಂಕಾರ ಮತ್ತು ಪುಷ್ಪಾಲಂಕಾರಗಳನ್ನು ಮಾಡಲಾಗಿತ್ತು ಮತ್ತು ಇದೇ ಸಂದರ್ಭದಲ್ಲಿ ನಾಳೆಯ ದಿವಸ ಅಂದರೆ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಮಾರಾಧನೆಯನ್ನು ಹನುಮನ ಹಬ್ಬ ಎಂಬ ಹೆಸರಿನಲ್ಲಿ ಏರ್ಪಡಿಸಲಾಗಿದೆ ಈ ಒಂದು ಹನುಮಾನ ಹಬ್ಬದ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ರೀತಿಯ ತಯಾರಿಗಳನ್ನು ಸಿಂಗಾರಗಳನ್ನು ರಂಗೋಲಿಗಳಿರ್ಬೋದು ಅಥವಾ ಈ ರಂಗೋಲಿ ಮತ್ತೆ ಈ ರೀತಿಯಾಗಿ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿದೆ ಇಡೀ ಆವರಣ ಸ್ವಚ್ಛವಾಗಿ ನಡೆಸ್ತಾ ಇದೆ ಎಲ್ಲ ರೀತಿಯಿಂದಲೂ ಹನುಮನ ಭಕ್ತರ ಒಂದು ಸಹಕಾರದಿಂದ ಹಾಗೆ ಕಾರ್ಯಕರ್ತರ ಮತ್ತು ಕರಸೇವಕರ ಎಲ್ಲ ರೀತಿಯ ಶ್ರದ್ಧಾ ಭಕ್ತಿಗಳಿಂದ ಅಲಂಕೃತವಾಗಿರುವಂಥ ಹೊಳೆಕಟ್ಟೆ ವಿಶ್ವಂಬರ ಮಹಾಗಣಪತಿ ದೇವಸ್ಥಾನ ಪಕ್ಕದಲ್ಲಿ ನವಗ್ರಹದ ದೇವಸ್ ದೇವಾಲಯ ಮತ್ತಿತರ ಅಶ್ವಥ ಕಟ್ಟೆಯೇ ಮೊದಲಾದ ದೈವಿಕ ತಾಣಗಳು ಕಾರ್ಯಮ್ಮೆ ಸಿದ್ಧಿ ಮಾಯಾತಿ ಪ್ರಸನ್ನೇತ್ವಯಿ ಧಾತರಿ ವಿಜ್ಞಾನಿ ಮಾಯಾಂತಿ ಸರ್ವಾಣಿ ಸುರನಾಯಕ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಮೇ ದೇವ ಸರ್ವ ಸರ್ವದ ವಿಶ್ವಂಬರ ಮಹಾಗಣಪತಿ ದೇವರ ಒಂದು ಸನ್ನಿಧಾನವೂ ಕೂಡ ಹನುಮಂತ ದೇವರ ದೇವಾಲಯದ ಆವರಣದಲ್ಲಿರುವುದರಿಂದ ನಾಳೆ ಹನುಮನ ಹಬ್ಬಕ್ಕೆ ಈ ಒಂದು ವಿಘ್ನೇಶನ ವಿಘ್ನ ನಿವಾರಕನ ದೇವಾಲಯವು ಕೂಡ ದೀಪಾಲಂಕಾರಗಳಿಂದ ರಂಗೋಲಿಗಳಿಂದ ಅಲಂಕೃತವಾಗಿದೆ ಈ ಆವರಣದಲ್ಲಿ ಹಿಂದಿನ ಕಲ್ಲಿನ ಆನೆಗಳು ಈ ರೀತಿಯಾಗಿ ಅನುಭವ ಭಕ್ತರ ಶ್ರದ್ಧೆಯಿಂದ ಈ ರೀತಿಯಾಗಿ ಎಲ್ಲ ರೀತಿಯಲ್ಲಿ ಅಲಂಕೃತವಾಗಿದೆ ಮಳೆಕಟ್ಟೆ ಮುಖ್ಯ ಪ್ರಾಣದೇವರ ದೇವಾಲಯ ಮುಖ್ಯ ಪ್ರಾಣದೇವರ ಸನ್ನಿಧಾನ ದುಶತ್ ಶುಭಲಕ್ಷಣ ಸಾಂದ್ರದೇಹ ಕೌಶೇಯ ಸಂಪೂರ್ಣ ಮತಿ ಸೂಕ್ಷ್ಮತರಂ ನಿತ್ಯಂ ಧ್ಯೇಯಂ ಸದಾ ಭಾರತೀಶಂ ಮೇ ಅಂತ ಶ್ರೀ ಮುಖ್ಯಪ್ರಣದೇವರ ಒಂದು ಒಲಿಮೆ ಎಲ್ಲರಿಗಾಗಬೇಕಂತ ಹೇಳಿ ನಮಸ್ತೆ ಮಹಾವಲ ಪ್ರಾಣದೇವಮಾಬಲ ಮೋಚಯಸ್ವ ಮಹಾಬಾಹೋ ಸ್ವೀರ್ಯಾಚ್ ಸುಪ್ರಜಾಪ್ರಭೋ ಆಂಜನೇಯ ಮತಿಪಾಟಲಾನನಂ ಕಾಂಚನಾದ್ರಿ ಕಮನೀಯ ವಿಗ್ರಹಂ ಪಾರಿಜಾತ ತರುಮೂಲ ಮಹಾಶಾವಯಾನಿ ಹವಾಮಾನ ನಂದನ ಹನುಮಂತ ದೇವರ ಒಂದು ದೇವಾಲಯದ ಗರ್ಭಗುಡಿಯು ರಥದಂತೆ ಶೃಂಗಾರವಾಗಿದೆ ಧ್ವಜಕೇತಗಳು ತದಿರು ತೋರಣಗಳು ಪುಷ್ಪಗಳು ದೀಪಗಳು ಈ ಎಲ್ಲ ರೀತಿಯಿಂದಲೂ ಕೂಡ ಅಲಂಕೃತವಾಗಿ ನಾಳೆ ಇದೆ ನಾಳಿನ ಹನುಮನ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಒಂದು ಹನುಮನ ಹಬ್ಬಕ್ಕೆ ಎಲ್ಲ ಭಕ್ತರನ್ನು ತನ್ನಡೆಗೆ ಸೆಳೆಯುತ್ತಿರುವ ಹೊಳೆಕಟ್ಟೆ ಮುಖ್ಯಪ್ರಾಣ ದೇವರ ದೇವಾಲಯದ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ತಾವುಗಳು ಕೂಡ ದೂರದಿಂದಲೇ ವೀಕ್ಷಣೆ ಮಾಡಬಹುದು ಈ ಒಂದು ಕಾರ್ಯಕ್ರಮವನ್ನು ನಾಳೆ ಹತ್ತುವರೆ ಪಂಚಾಮೃತ ಅಭಿಷೇಕ ಇವೆಲ್ಲ ಲೈವ್ ಆಗಿ ಫೇಸ್ಬುಕ್ನಲ್ಲಿ ಹಾಕ್ತಾಯಿದೆ ಎಲ್ಲರ ಭಕ್ತರ ಇದು ಮೂಲ ವಿಗ್ರಹದ ಒಂದು ರೂಪ ಮುಖ್ಯ ಪ್ರಾಣದೇವರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತ ಹೇಳಿ ಪಡ್ತಾ ಎಲ್ಲ ನೆರೆದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲು ಸನ್ನದ್ಧರಾದ ಎಲ್ಲ ಹಕರ ಸೇವಕರು ಕೂಡ ಪ್ರಾಣದೇವರು ಸಂಪೂರ್ಣ ಅನುಗ್ರಹ ಮಾಡಲಿ ಬಹಳಷ್ಟು ಜನ ಹನುಮದ ವ್ರತವನ್ನು ಮಾಡಿದ್ದಾರೆ ಫಲಪೂಜೆಯನ್ನು ಮಾಡಿದ್ದಾರೆ ಅವರುಗಳಿಗೆ ಕೂಡ ಹನುಮಂತ ದೇವರ ಅನುಗ್ರಹ ಸದಾಕಾಲ ಅವರಿಗೆ ಮತ್ತೆ ಅವರ ಕುಟುಂಬಕ್ಕೆ ಇರಲಿ ಅಂತ ಒಂದು ಹಾರೈಕೆಯೊಂದಿಗೆ ನಾಳಿನ ಹನುಮನ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಸ್ವಾಗತವನ್ನು ತಮ್ಮೆಲ್ಲರಿಗೂ ಕೋರ್ತಾ ಇದ್ದೇನೆ ನಮಸ್ತೆ ಪ್ರಾಣೇಶ ಪ್ರಣತಮ ವಾಯವ ನಿಮಗೆ ನಮಸ್ವಾಮಿ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತು ಕೃಷ್ಣೇಷ್ಠ ಭಗವನ್ ನಮ ಶ್ರೀಮನ್ ಮಧ್ಯ ಪ್ರದೃಷ ಸುದೃಶ ಜಯ ಜಯ